ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. Manjesh M Achar YouTube ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Manjesh M Achar YouTube channel. ಇವತ್ತು ನಾವು ಇವತ್ತು ನಾವು ತುಂಬಾನೇ ಫೇಮಸ್ ಆಗಿರುವಂತಹ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೋಡಿ, ಅದೇ ಗೌಡಗೆರೆ ಶ್ರೀ ಚಾಮುಂಡೇಶ್ವರಿ. ಇವತ್ತು ಭಾನುವಾರ ಆಗಿರೋದ್ರಿಂದ ತುಂಬಾ ರಶ್ ಇರುತ್ತೆ ಅನ್ಕೊಂಡಿದ್ದು, ಆದ್ರೆ ಅಷ್ಟೊಂದೇನು ರಶ್ ಇರಲಿಲ್ಲ, ಸ್ವಲ್ಪ ಜನ ಇದ್ರು. ಆ, ಇತ್ತೀಚೆಗೆ ಇದು ತುಂಬಾ ಫೇಮಸ್ ಆಗಿದೆ. ಇಲ್ಲಿ ಬಂದು ಹರಕೆ ಕಟ್ಕೊಂಡ್ರೆ ಅನ್ಕೊಂಡಿದ್ದಾಗುತ್ತೆ, ಮತ್ತೆ ಅನ್ಕೊಂಡಿದ್ದು ಸುಮಾರು ಜನಕ್ಕೆ ಆಗಿದೆ. ಮತ್ತೆ ಬಸಪ್ಪನ ಮೇಲೆ ನೀರ್ ಹಾಕ್ಸಿದ್ರೆ ಆ ಕಾಯಿಲೆಗಳು ವಾಸಿ ಆಗುತ್ತೆ ಅಂತ ಅನ್ನೋದು ತುಂಬಾ ಇದೆ. ನೋಡಿ, ಅಲ್ಲಿ ಕಾಣ್ತಾ ಇರೋದೇ ಮೈನ್ ಗರ್ಭಗುಡಿ. ಗರ್ಭಗುಡಿ ಪಕ್ಕದಲ್ಲಿ ಸ್ಟ್ಯಾಚು ಇದೆ. ತುಂಬಾ ಪವರ್ಫುಲ್ ದೇವಿ. ತುಂಬಾ ಜನ ಭಕ್ತರು ಬರ್ತಾರೆ. ನೋಡಿ, ಎಲ್ಲ ಫುಲ್ ಎಲ್ಲ ಕಾಯಿ ಕಟ್ಟಿರೋದೇ ಇದು. ಫುಲ್ ಈ ಕಡೆ ಎಲ್ಲ ಫುಲ್ ತುಂಬೋಗ್ಬಿಟ್ಟಿದೆ ಕಾಯೆಲ್ಲ. ಇದೇ ಮೈನ್ ದೇವಸ್ಥಾನ. ಅದ್ರ ಪಕ್ಕ ಬಸಪ್ಪ ಇದೆ. ಬಸಪ್ಪನ ಮೇಲೇನೆ, ಆ, ಬಸಪ್ಪನ ಕೆಳಗಡೆ ಕೂರ್ಸಿ ಮೇಲಿಂದ ನೀರ್ ಹಾಕ್ತಾರೆ, ಅದು ನಮ್ಮ ಮೈ ಮೇಲೆ ಬೀಳುತ್ತೆ. ಮತ್ತೆ ಏನಾದ್ರೂ ಆಗ್ಬೇಕು ಅಂತಂದ್ರೆ ಇದನ್ನ ಅದನ್ನ ಅಲ್ಲಿ ಅನ್ಕೊಂಡು ಕಾಯಿ ಕಟ್ಟಿದ್ರೆ ಅದಾಗುತ್ತೆ ಅನ್ನೋದು ಒಂದು ನಂಬಿಕೆ. ನೋಡಿ, ಅದೇ ಚಾಮುಂಡೇಶ್ವರಿ ವಿಗ್ರಹ. ಮೊದ್ಲು ಹಿಂದೆ ಬ್ಯಾಕ್ ಬ್ಯಾಕ್ ಗ್ರೌಂಡ್ ಎಲ್ಲ ಇರ್ಲಿಲ್ಲ, ಈಗ ಬ- ಬಂಡೆ ತರ ಎಲ್ಲ ಮಾಡಿ ಈಗ ಬ್ಯಾಕ್ ಗ್ರೌಂಡ್ ಎಲ್ಲ ಮಾಡ್ತಾ ಇದ್ದಾರೆ. ನೋಡಿ, ಎಷ್ಟ್ ಚೆನ್ನಾಗಿದೆ. ಪಕ್ಕದಲ್ಲೂ ಅಷ್ಟೇ ಮ್ಯೂಸಿಯಂ ತರ ಎಲ್ಲ ಮಾಡಿದ್ದಾರೆ. ಒಳಗಡೆ ಎಲ್ಲ ಮ್ಯೂಸಿಯಂ ತರ ಎಲ್ಲ ಇದೆ. ನೋಡಿ, ಎಷ್ಟ್ ಚೆನ್ನಾಗಿದೆ. ಅಷ್ಟೊಂದೇನ್ ರಶ್ ಇರ್ಲಿಲ್ಲ ಇಲ್ಲಿ ಇವತ್ತು, ಒಂದ್ ಸ್ವಲ್ಪ ಜನ ಇದ್ರು. ಬೇಗನೆ ದರ್ಶನ ಆಯ್ತು. ಹಿಂದ್ಗಡೆ ಎಲ್ಲ ಬ್ಯಾಕ್ ಗ್ರೌಂಡ್ ಎಲ್ಲ ಈಗ ರೆಡಿ ಮಾಡ್ತಾ ಇದ್ದಾರೆ. ಹಿಂದೆ ಎಲ್ಲ ವಾಟರ್ ಫಾಲ್ ತರ ಎಲ್ಲ ಮಾಡಿ ಮಾಡ್ತಾರೆ ಅನ್ಸುತ್ತೆ. ಮತ್ತೆ ಅಲ್ಲಿ ಮುಂದೆ ಸೆಲ್ಫಿನೂ ಇರುತ್ತೆ, ಸೆಲ್ಫಿ ಕ್ಯಾಮ್ರಾದು. ಅದು ನಿಮ್ ಫೋನ್ ಕೊಟ್ರೆ ಅಲ್ಲಿ ಎಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಎಪ್ಪತ್ತು ರೂಪಾಯಿ ಕೊಟ್ರೆ ನಿಮ್ದು ವಿಡಿಯೋ ಕೂಡ ಮಾಡಿ ಕೊಡ್ತಾ ಇದ್ದಾರೆ.
ಈಗೆಲ್ಲ ಇಂಪ್ರೂವ್ ಮಾಡ್ತಾರೆ.
ನೋಡಿ, ಎಷ್ಟ್ ಚೆನ್ನಾಗಿದೆ. ಗುಹೆ ತರ ಮತ್ತೆ ಪ್ರಾಣಿಗಳು ಎಲ್ಲ ಈಗ ಈಗೆಲ್ಲ ಮಾಡ್ತಾ ಇದ್ದಾರೆ. ನೋಡಿ, ಎಷ್ಟೊಂದು ಕಾಯಿಗಳು ಕಟ್ಟಿದ್ದಾರೆ. ಅಮಾವಾಸ್ಯೆ ಮತ್ತೆ ಹುಣ್ಣಿಮೆ ಟೈಮಲ್ಲಿ ತುಂಬಾ ರಶ್ ಇರುತ್ತೆ ಈ ದೇವಸ್ಥಾನ, ತುಂಬಾ ಜನ ಇರ್ತಾರೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಒಂದ್ ಸ್ವಲ್ಪ ರಶ್ ಇತ್ತು, ಅಷ್ಟೊಂದೇನ್ ರಶ್ ಇರ್ಲಿಲ್ಲ. ಬೇಗನೆ ದರ್ಶನ ಆಯ್ತು. ನೋಡಿ, ಅದು ಬಂದು ಮೈನ್ ದೇವಸ್ಥಾನ, ಪಕ್ಕದಲ್ಲಿರೋದು ಸ್ಟ್ಯಾಚು. ಮತ್ತೆ ಅಲ್ಲೇ ಬಸಪ್ಪ ಇರುತ್ತೆ. ಚನ್ನಪಟ್ಟಣದಿಂದ ಇದು ಹತ್ರನೇ. ಚನ್ನಪಟ್ಟಣದಿಂದ K S R T C ಬಸ್ಗಳು ಬರುತ್ತೆ, ಅಲ್ಲಿಂದನೂ ಬೇಕಾದ್ರೆ ನೀವು ಬರ್ಬೋದು. ನೋಡಿ, ಈ ಕಡೆ ಎಲ್ಲ ಈಗ ಇಂಪ್ರೂವ್ ಮಾಡ್ತಾ ಇದ್ದಾರೆ. ಒಳಗಡೆ ಮ್ಯೂ ಒಳಗಡೆ ಎಲ್ಲ ಮ್ಯೂಸಿಯಂ ತರ ಎಲ್ಲ ಮಾಡಿದ್ದಾರೆ, ಅಲ್ಲೆಲ್ಲ ಹೋಗ್ಲಿಲ್ಲ. ನೋಡಿ, ಇದು ಬಂದು ಬಸಪ್ಪ ಇರುವಂತ ನೋಡಿ, ಇಲ್ಲಿ ದೇವಸ್ಥಾನ ಇದೆ, ಇಲ್ಲಿ ದೇವರಿದೆ, ಇಲ್ಲಿ ನೋಡಿ ಬಸವಪ್ಪ ಇದೆ. ಗೌಡಗೆರೆ ಶ್ರೀ ಚಾಮುಂಡೇಶ್ವರಿ ಬಸವಪ್ಪ ಇದು. ಈ ಕಡೆ ರೂಮಲ್ಲಿ ಒಂದು ರೂಮಲ್ಲಿ ಇದೆ ಇದು. ದರ್ಶನ ಎಲ್ಲ ಚೆನ್ನಾಗಾಯ್ತು, ರಶ್ ಏನೂ ಇರ್ಲಿಲ್ಲ. ನೀವು ಏನಾದ್ರೂ ಆದ್ರೆ ಚನ್ನಪಟ್ಟಣ ಕಡೆ ಏನಾದ್ರೂ ಬಂದ್ರೆ ವಿಸಿಟ್ ಮಾಡಿ. ಈಗೆಲ್ಲ ಇನ್ನು ಬ್ಯಾಕ್ ಗ್ರೌಂಡ್ ಎಲ್ಲ ಇನ್ನೂ ರೆಡಿ ಮಾಡ್ತಾ ಇದ್ದಾರೆ. ಅಲ್ಲಿಂದ ವಾಟರ್ ಫಾಲ್ಸ್ ಬೀಳೋ ತರ ಎಲ್ಲ ಮಾಡ್ಬೋದು ಅಂತ ಅನ್ಸುತ್ತೆ. ವಾಟರ್ ಫಾಲ್ಸ್ ಎಲ್ಲ ಬೀಳೋ ತರ ಎಲ್ಲ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಫಸ್ಟ್ ಬ್ಯಾಕ್ ಗ್ರೌಂಡ್ ಎಲ್ಲ ಇರ್ಲಿಲ್ಲ, ಬರೀ ಸ್ಟ್ಯಾಚು ಮಾತ್ರ ಇತ್ತು. ಮತ್ತೆ ಮುಂದೆ ಎಲ್ಲ ಈ ತರ ಬಂಡೆ ತರ ಎಲ್ಲ ಇರ್ಲಿಲ್ಲ. ಈಗ ಒಳಗಡೆನೂ ಮ್ಯೂಸಿಯಂ ತರ ಮಾಡವ್ರೆ. ಮ್ಯೂಸಿಯಂಗೆ ಏನಾದ್ರು ಹೋಗ್ಬೇಕು ಅಂತಂದ್ರೆ ನೀವು ಐವತ್ತು ರೂಪಾಯಿ ಕೊಟ್ರೆ ಹೋಗ್ಬೋದು. ಮತ್ತೆ ನಿಮ್ಗೆ ಏನಾದ್ರು ಆಗ್ಬೇಕು ಅಂತಿದ್ರೆ ಅದನ್ನ ನೆನ್ಸ್ಕೊಂಡು ಅಲ್ಲಿ ಕಾಯಿ ಕಟ್ಟಿದ್ರೆ ಅದಾಗುತ್ತೆ ಅಂತ ಅನ್ನೋದು ವಾಡಿಕೆ.
ತುಂಬಾ ಜನ ಭಕ್ತರು ಇರ್- ಬರ್ತಾರೆ. ಮತ್ತೆ ಮೂರು ಟೈಮುನು ಅನ್ನದಾಸೋಹ ಇರುತ್ತೆ. ನೀವು ಇಲ್ಲಿ ಬರ್ಬೇಕಾದ್ರೆ ಇಲ್ಲಿ ಸುತ್ತಮುತ್ತ ಯಾವ್ದು ಜಾಸ್ತಿ ಹೋಟ್ಲುಗಳಿಲ್ಲ, ಮತ್ತೆ ಇಲ್ಲೇನೆ ಊಟ ಕೊಡ್ತಾರೆ. ಮೂರು ಟೈಮುನು ಊಟ ಇರುತ್ತೆ. ಆ, ಎಲ್ಲಾ ಭಕ್ತಾದಿಗಳು ಎಷ್ಟೇ ಜನ ಬಂದ್ರೂನು ಮೂರು ಟೈಮ್ ಊಟ ಇರುತ್ತೆ. ಮೂರು ಟೈಮ್ ಊಟ ಇರೋದ್ರಿಂದ ನೀವು ಆರಾಮಾಗಿ ಮೂರು ಟೈಮುನು ಯಾವ ಟೈಮ್ ಬಂದ್ರೂನು ನಿಮ್ಗೆ ಪ್ರಸಾದ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಇನ್ನು ಫುಲ್ ಎಲ್ಲ ಫಿನಿಶ್ ಆದ್ಮೇಲೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ. ತುಂಬಾ ಚೆನ್ನಾಗಿತ್ತು ದೇವಸ್ಥಾನ ಎಲ್ಲ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈಗಲೋಗಿ ಸಬ್ಸ್ಕ್ರೈಬ್ ಆಗಿ ಮತ್ತೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ. ಇದೇ ತರ ವಿಡಿಯೋಸ್ಗಳು ನಿಮಗೆ ಅಪ್ಡೇಟ್ ಬರುತ್ತೆ. ಇನ್ನು ಈ ದೇವಸ್ಥಾನ ವಿಸಿಟ್ ಮಾಡಿಲ್ಲ ಅಂತಂದ್ರೆ ಚನ್ನಪಟ್ಟಣ ಕಡೆ ಏನಾದರೂ ಬಂದ್ರೆ ವಿಸಿಟ್ ಮಾಡಿ. ನೋಡಿ ಅದೇ ಬಸವಪ್ಪ. ಇದ್ರ ಮೇಲೇನೆ ನೀರ್ ಹಾಕ್ತಾರೆ, ಕೆಳಗಡೆ ಕೂರಿಸಿ ಮೇಲಿಂದ ನೀರ್ ಹಾಕ್ತಾರೆ ಬಸವಪ್ಪನ ಮೇಲಿಂದ. ಅದನ್ನು ಒಳ್ಳೇದಾಗುತ್ತೆ. ಮತ್ತೆ ಏನಾದರೂ ಕಾಯಿಲೆಗಳಿದ್ರೆ ಅದೆಲ್ಲ ವಾಸಿ ಆಗುತ್ತೆ ಅಂತ ಅನ್ನೋದು ಇಲ್ಲಿ ನಂಬಿಕೆ. ದರ್ಶನ ಎಲ್ಲ ಚೆನ್ನಾಗಾಯ್ತು. ಈಗ ಹೊರಡ್ತಾ ಇದೀವಿ. ಹೊರಗಡೆ ಎಲ್ಲ ಸುಮಾರು ಅಂಗಡಿಗಳೆಲ್ಲ ಇದೆ. ನಿಮ್ಗೆ ಏನಾದರೂ ಪರ್ಚೇಸ್ ಮಾಡಬೇಕು ಅಂತಂದ್ರೆ ಒಳಗೆ ಹೊರಗಡೆ ಬಂದ್ರೆ ಅಂಗಡಿಗಳೆಲ್ಲ ಇದೆ. ಚೆನ್ನಾಗಿದೆ ಅಂಗಡಿಗಳನ್ನು. ನೋಡಿ ಗೌಡಗೆರೆ ಚಾಮುಂಡೇಶ್ವರಿ. ನೀವು ಚನ್ನಪಟ್ಟಣ ಬಂದ್ರೆ ಚನ್ನಪಟ್ಟಣದಿಂದ ಕೆ ಎಸ್ ಆರ್ ಟಿ ಸಿನೂ ಅವೈಲೇಬಲ್ ಇರುತ್ತೆ. ಅಲ್ಲಿ ಬೇಕಾದ್ರೆ K K S R T ಸಿಲೂ ನೀವು ಬರ್ಬೋದು. ಇಲ್ಲ ಅಂತಂದ್ರೆ ಗಾಡಿಯಲ್ಲಿ ಏನಾದರೂ ಬಂದ್ರೆ ಗಾಡಿಲೂ ಬರ್ಬೋದು. ತುಂಬ ಚೆನ್ನಾಗಿತ್ತು ದೇವಸ್ಥಾನ ಎಲ್ಲ. ಇನ್ನೂ ಇಂಪ್ರೂವ್ ಮಾಡ್ತಾ ಇದ್ದಾರೆ. ಚನ್ನಪಟ್ಟಣ ಏನಾದರೂ ಬಂದರೆ ಮಿಸ್ ಮಾಡ್ದೇ ವಿಸಿಟ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಒತ್ತಿ. ಇದೇ ಥರ ವೀಡಿಯೋಸ್ಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ಸಿಗುವ ಮತ್ತೊಂದು ವಿಡಿಯೋದಲ್ಲಿ.